ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, No. 1 channel ಮುಖಾಂತರ ನಿಮಗೆ ಆದರದ ಸ್ವಾಗತ. ಇವತ್ತು ಬಹಳ ಅತ್ಯಮೂಲ್ಯವಾದ ಒಂದು ಮಹತ್ವವಾದ ಸುದ್ದಿ ಇವತ್ತು ಹೇಳ ಬಯಸ್ತಾ ಇದ್ದೇನೆ. ಇವತ್ತು ಮಾಜಿ ಸಚಿವ satish jarakiholi ಅವರು Ghataprabha ಮಲ್ಲಾಪುರ ಪಟ್ಟಣ ಪಂಚಾಯತ್ಗೆ ಭೇಟಿ ಕೊಟ್ಟಾಗ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು, ಜನಸಮೂಹರು, ದೀನದಲಿತರು, ನೊಂದವರು ದಿಢೀರನೆ ಬಂದು ಅವರ ಟೇಬಲ್ ಮುಂದೆ ನಿಂತು ಪ್ರತಿಯೊಬ್ಬರು ತಮ್ಮ ತಮ್ಮ ಅಹವಾಲುಗಳನ್ನ ಕೊಟ್ಟರು ಅವರಿಗೆ. ಅವ್ರು ಕೊಟ್ಟ ತಕ್ಷಣ ಕೆಲವನ್ನು ಸ್ಥಳದಲ್ಲೇ ಪರಿಹಾರವಾಯಿತು, ಕೆಲವನ್ನ ಕೆಲವು ವೇಳೆ ತೆಗೆದುಕೊಂಡು ಮುಂದಿನ ಆದೇಶ ಆಗುವವರೆಗೆ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಅಂತ ಸಾರ್ವಜನಿಕರಿಗೆ ಹೇಳಿದಾಗ ಸಾರ್ವಜನಿಕರು ಖುಷಿಯೋ ಖುಷಿ. ಇವತ್ತು ಇಷ್ಟೊಂದು ವಿಜೃಂಭಣೆಯಿಂದ ಇವತ್ತು ಎಲ್ಲ ಸಾರ್ವಜನಿಕರು ಘಟಪ್ರಭಾದ ಮಾಸ್ಟರ್ ಪ್ಲಾನ್ ಬಗ್ಗೆ, ಅನೇಕ ರೀತಿಯ ರಸ್ತೆ ಸಂಚಾರದ ಬಗ್ಗೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಬಗ್ಗೆ ಅನೇಕ ದೂರು ದುಃಖ ದುಮ್ಮಾನಗಳೊಂದಿಗೆ ಬಂದು ತಮ್ಮ ಅಹವಾಲುಗಳನ್ನು ನೀಡಿದರು. ಆ ಅಹವಾಲುಗಳನ್ನ satish jarakiholi ಅವರು ತುಂಬಾ ಖುಷಿಯಿಂದ ನಗನಗತ ಅಹವಾಲುಗಳನ್ನ ಸ್ವೀಕರಿಸಿ ಪ್ರತಿಯೊಬ್ಬ ಜನರ ಕುಂದುಕೊರತೆಗಳನ್ನ ನಿವಾರಣೆ ಮಾಡಲಿಕ್ಕೆ ತಕ್ಷಣವಾಗಿ ಕೆಲವನ್ನ ಆದೇಶಗಳನ್ನ ಸ್ಥಳದಲ್ಲೇ ಮಾಡಿದರು. ಇದಕ್ಕೆ ಸಂಬಂಧಪಟ್ಟ ಕೆಲವು ದೂರಿನರಿದ್ರು, kannada ಸೇನೆಯವರಿದ್ರು, karnataka ರಕ್ಷಣಾ ವೇದಿಕೆಯವರಿದ್ರು, ಮಹಿಳಾ ಮಣಿಗಳು ಇದ್ರು, ಅನೇಕ ಸಂಘ ಸಂಸ್ಥೆಯವರು ಇವತ್ತು ಬಹಳ ರಿಲ್ಯಾಕ್ಸ್ ಮೂಡ್ದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿ ಪರಿಹಾರ ನೀಡಿದರು. ಮತ್ತೊಂದು ಮಾತು ನೋಡಿ, ಒಬ್ಬ ವಿಧಾನಸಭಾ ಸದಸ್ಯ ಇಡೀ karnataka ರಾಜ್ಯದ 224 ಕ್ಷೇತ್ರದಲ್ಲಿ ಯಾವುದೇ ಸಾರ್ವಜನಿಕರ ಅಹವಾಲವನ್ನು ಸ್ವೀಕರಿಸಲಿಕ್ಕೆ ಸಖತ್ತಾದ ಆದೇಶವಿದೆ. ಇದು ಎಲ್ಲರಿಗೂ ನಮಗೂ ಗೊತ್ತಿರೋ ವಿಷಯ. ಅದಕ್ಕೆ ಅವರಂದ್ರು, ಇದು ನಮ್ಮ karnataka ರಾಜ್ಯದ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಭ್ರಷ್ಟಾಚಾರವಾದರೂ ಆ ಶಾಸಕನೇ ಕೇಳಬೇಕಂತ ಏನಿಲ್ಲ. ಅದಕ್ಕೆ ನಾವು ಪ್ರಮಾಣವಚನ ತೆಗೆದುಕೊಳ್ಳುವಾಗ ಕರ್ನಾಟಕದ ರಕ್ಷಣೆ, ಕರ್ನಾಟಕದ ಪ್ರತಿಯೊಂದು ಗಡಿ ರಕ್ಷಣೆ, ಕ್ಷೇತ್ರದ ರಕ್ಷಣೆ, ಜಿಲ್ಲೆಯ ರಕ್ಷಣೆ, ರಾಜ್ಯದ ರಕ್ಷಣೆ, ಈ ಎಲ್ಲ ರೀತಿಯ ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ ಒಬ್ಬ ಶಾಸಕನಿಗೆ ಪರಮ ಜವಾಬ್ದಾರಿ ಇದೆ. ಇದು ನಮಗೆ 30 ವರ್ಷದ ಹಿಂದೆ ಕಾಗೋಡು ತಿಮ್ಮಪ್ಪ ಸ್ಪೀಕರ್ ಇದ್ದಾಗೂ ನಮಗೂ ಗೊತ್ತು. ಅದನ್ನ ಅವರು ವಿವರವಾಗಿ ಹೇಳಿದರು. ಈಗ ಪ್ರಮುಖವಾದ ಸಮಸ್ಯೆ ಮಾಸ್ಟರ್ ಪ್ಲಾನ್. ಅದೇ ರೀತಿ ಬಂಡೆ, ನಮ್ಮ ಕನಕಪುರ ಬಂಡೆ, DK Shivakumar ಅವರು ಹೊರಗಡೆ ಬಂದರು, ನ್ಯಾಯಾಲಯದ ಆದೇಶದ ಮೇಲೆ ಬೇಲ್ ಮೇಲೆ ಬಂದರು. ಗೋಕಾಕದಲ್ಲಿ ಪರ್ವತದಲ್ಲಿ ಒಂದು ದೊಡ್ಡ ಮಹಾ ಬಂಡೆ ಇತ್ತು, ಅದರಿಂದ ಎಷ್ಟೋ ಸಾರ್ವಜನಿಕರು ನೊಂದಿದ್ರು, ಭಯಭೀತರಾಗಿದ್ದರು, ಅದನ್ನು ಸಹಿತ ಪುಡಿ ಪುಡಿ ಮಾಡಿದರು. ಇನ್ನು ಮೂರನೇದು ಗೋಕಾಕ ಮತಕ್ಷೇತ್ರದಲ್ಲಿ ಒಂದು ನಾನು ಮತ್ತೊಂದು ಇತಿಹಾಸ ನಿರ್ಮಾಣ ಮಾಡ್ತೇನೆ ಅಂತ ನಮ್ಮ No. 1 channel ಮುಖಾಂತರ ಹೇಳಿದರು. ಅದೇ ರೀತಿ ಮತ್ತೊಂದು ಇಂಪಾರ್ಟೆಂಟ್ ಏನಂದ್ರೆ, ಇವತ್ತು ಅವರು ಬಂದಾಗ ಜನ ಸಮೂಹ ನೋಡಿದರೆ ಅವರು ಬಹಳ ಖುಷಿಯಲ್ಲಿದ್ದರು. ಅವರು ಪಾಮಲದಿನ್ನಿಂದ ಹಣಮಾಪುರವರೆಗೆ 72 ಹಳ್ಳಿಗಳಲ್ಲಿ ಸಂಚರಿಸಿದಾಗ ಜನ ಬಹಳ ಜಯಘೋಷದೊಂದಿಗೆ ಅವರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಅದು ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೀನಾಯವಾದ ಒಂದು ಸ್ವಲ್ಪ ಕುಂದುಕೊರತೆಗಳಾಗಿವೆ. ಹರಿಯಾಣದಲ್ಲಿಯೂ ಅವರಿಗೆ ಬಹುಮತ ಸಿಕ್ಕಿಲ್ಲ. karnataka ರಾಜ್ಯದಲ್ಲಿ ಮುಂದಿನ ಗುರಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಮತ್ತೆ ಆರಿಸಿ ಬರುತ್ತೆ ಅಂತ ಘಂಟಾಘೋಷಕವಾಗಿ ನಮ್ಮ No. 1 channel ಮುಖಾಂತರ ಹೇಳಿದರು. ಅದನ್ನು ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ಮಾನ್ಯ ವೀಕ್ಷಕರೇ ನಮಸ್ಕಾರ. No. 1 channel ಮುಖಾಂತರ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ನಮ್ಮ ಜೊತೆ ಇವತ್ತು ಮಲ್ಲಾಪುರ ಪಟ್ಟಣ ಪಂಚಾಯಿತಿ ಕೆಲವು ಸಾರ್ವಜನಿಕ ದೂರು ದುಃಖ ದುಮ್ಮಾನಗಳನ್ನ ಕೇಳಲಿಕ್ಕೆ ಇವತ್ತು satish jarakiholi ಅವರು ಮಾಜಿ ಸಚಿವರು ಬಂದಿದ್ದಾರೆ. ಅವರಿಗೆ ಒಂದು ಪ್ರಮುಖವಾದ ಪ್ರಶ್ನೆ. ಸರ್ ನಮಸ್ಕಾರ. ಕನಕಪುರ ಬಂಡೆ ಹೊರಗಡೆ ಬಂತು ನ್ಯಾಯಾಲಯ ಆದೇಶದ ಮುಖಾಂತರ. ಗೋಕಾಕದ ಪರ್ವತದಲ್ಲಿರುವಂಥ ಜನರಿಗೆ ಅನಾಹುತ ಆಗುವಂಥ ಪರ್ವತವನ್ನು ಸ್ಫೋಟ್ ಮಾಡಿದಿರ. ಇನ್ನು ಮೂರನೇದು ಗೋಕಾಕ ಮತಕ್ಷೇತ್ರದಲ್ಲಿ ಯಾವ ಸ್ಫೋಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ? ಸಾರ್ವಜನಿಕರ ದೂರು ದುಃಖ ದುಮ್ಮಾನವನ್ನು ಕೇಳಿದಿರಾ ಇವಾಗ? ಇದರಿಂದ ಭ್ರಷ್ಟಾಚಾರ ನಿರ್ಮೂಲನೆ ಬಗ್ಗೆ ಯಾವ ರೀತಿ ತಾವು ಕ್ರಮ ತೆಗೆದುಕೊಳ್ತೀರಾ?
ಈಗ ನಾವು ಗೋಕಾಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ವಿ ಕಳೆದ 3 ತಿಂಗಳಿಂದ. ಸುಮಾರು 23 ಪಂಚಾಯಿತಿ, 2 ಪಟ್ಟಣ ಪಂಚಾಯಿತಿ, ಒಂದು ನಗರಸಭೆ, ಹೆಚ್ಚು ಕಮ್ಮಿ ಎಲ್ಲ ಕಡೆ ಪ್ರವಾಸ ಮಾಡ್ತಾಯಿದ್ದೀವಿ. ನಾ ಹಿಂದೆ ಏನು ಬಂದ ಸಂದರ್ಭದಲ್ಲಿ ಏನು ನಮಗೆ ಗಮನಕ್ಕೆ ತಂದಿದ್ರು, ಕೆಲವು ಕೆಲಸಗಳಾಗ್ತಾ ಇಲ್ಲ, ಪೆಂಡಿಂಗ್ ಇದೆ. ಸೊ ಅವನ್ನ ಗಮನದಲ್ಲಿಟ್ಕೊಂಡು ಇವತ್ತು ವಿಶೇಷವಾಗಿ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಬಂದಿದ್ದೀವಿ, ಪಂಚಾಯತಿಗೆ ಭೇಟಿ ಕೊಟ್ಟಿದ್ದೇವೆ. ಅಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಹೇಳಿದರು ಮತ್ತು ಮುಂಚೆ ಕೂಡ ನಮ್ಮ ಕಡೆ ಕೂಡ ಕೆಲವು ಮಾಹಿತಿ ಕೂಡ ಇತ್ತು. ಸೊ ಅದನ್ನು ಪಟ್ಟಣ ಪಂಚಾಯತಿ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ವಿ. ಅವರು ಬರುವ ದಿನಗಳಲ್ಲಿ ಅದನ್ನು ಪರಿಹಾರ ಮಾಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಕೆಲವು ಇಮಿಡಿಯೇಟಾಗಿ ಪರಿಹಾರ ಕೂಡ ಮಾಡ್ತಾ ಅಂತ ಹೇಳಿದ್ದಾರೆ. ಇದನ್ನು ಸ್ವಲ್ಪ ಕಾದು ನೋಡಬೇಕು. ಒಟ್ಟಾರೆಯಾಗಿ ಜನರ ಕೆಲಸ ಮಾಡಲಿಕ್ಕೆ ಪಟ್ಟಣ ಪಂಚಾಯತಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ.
ಸರ್, ಭ್ರಷ್ಟಾಚಾರ ಮುಕ್ತ ನೀವು ಹನುಮಾಪುರದಿಂದ ಪಾಮಲ್ದಿನ್ನಿವರೆಗೆ ಕೊನೆ 72 ಹಳ್ಳಿಗಳಲ್ಲಿ ಯಾವ ರೀತಿ ಭ್ರಷ್ಟಾಚಾರ ತಾಂಡವಾಡ್ತಿದೆ, ನಿಮ್ಮ ಕಣ್ಣಿಗೆ ಯಾವ ರೀತಿ ಕಾಣಿಸ್ತಾ ಇದೆ ಇವಾಗ?
ಕಾಣ್ತದೆ. ಈಗಾಗಲೇ ಭಾಳಷ್ಟು ಹಗರಣವನ್ನು ನಾವು ಪತ್ರದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗೆ ತಿಳಿಸಿದ್ದೀವಿ. ವಿಶೇಷವಾಗಿ ನಮ್ಮ ನಗರಸಭೆಯಲ್ಲಿ ಏನು ಮಣ್ಣನ್ನು ತೆಗೆದು ಹಾಕುವಂಥ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ನಗರಸಭೆ ಕೆಲವು ಸದಸ್ಯರು ಸುಮಾರು 50 ಲಕ್ಷಕ್ಕಿಂತ ಹೆಚ್ಚಿಗೆ ಕೇವಲ ಒಂದೇ ತಿಂಗಳಲ್ಲಿ ಭ್ರಷ್ಟಾಚಾರ ಮಾಡುವಂಥ ಪ್ರಕರಣವನ್ನು ನಾವು ಬಯಲಿಗೆಳೆದಿದ್ದೀವಿ. ಇನ್ನು ಶೌಚಾಲಯಗಳಲ್ಲಿ ಸಮಸ್ಯೆ ಇದೆ, ಮನೆಗಳಲ್ಲಿ ಸಮಸ್ಯೆ ಇದೆ, ಕೆಲವು ಕಡೆ ಕೆಲಸ ಮಾಡದೆ ಬಿಲ್ ತೆಗೆದಿರುವಂಥ ಸಮಸ್ಯೆಗಳನ್ನು ಪತ್ತೆ ಹಚ್ಚಿದ್ದೀವಿ. ಅವನ್ನೆಲ್ಲ ಕ್ರಮ ಕೈಗೊಳ್ಳಲಿಕ್ಕೆ ಕಾಲಾವಕಾಶ ಬೇಕು, ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ಮತ್ತೊಂದು ಪ್ರಮುಖವಾದ ಪ್ರಶ್ನೆ, ನಗರಾಭಿವೃದ್ಧಿ ಇಲಾಖೆಯಿಂದ ಈಗಾಗಲೇ ಮಾಸ್ಟರ್ ಪ್ಲಾನ್ದ ಆದೇಶದ ಪ್ರತಿ ನಮ್ಮ ಹತ್ರ ಇದೆ. ಆದೇಶದ ಪ್ರತಿ ಒಂದು ವರ್ಷ ಆಯಿತು. ಇಲ್ಲಿವರೆಗೂ ಈ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಆಗಲಿ, ಲೋಕೋಪಯೋಗಿ ಇಲಾಖೆಯವರಾಗಲಿ ಸೈಜು ಅದನ್ನು ಅಳತೆ ಮಾಡಿ ವರದಿ ಒಪ್ಪಿಸಲಿಕ್ಕೆ ಯಾವ ತಾರತಮ್ಯ ವಹಿಸ್ತಾ ಇದ್ದಾರೆ?
ನನಗೂ ಈಗ ಜಸ್ಟ್ ನೋಡಿದೆ, ನಾನು ನೋಡಿದೆ, ಅವ್ರು ನಿಪ್ಪಾಣಿಗೇನೋ ಪತ್ರ ಬರೆದಿದ್ದಾರೆ. ಸೊ ಅಲ್ಲಿಂದ ಬಂದ ಮೇಲೆ ಅದಕ್ಕೆ ಮಾರ್ಕ್ ಮಾಡ್ತಾ ಅಂತ ಹೇಳಿದ್ದಾರೆ. ನಾವು ಕೂಡ ಬೇಗ ಮಾಡಲಿಕ್ಕೆ ಅದನ್ನ ಒತ್ತಾಯ ಮಾಡ್ತೀವಿ.
ಮಹಾರಾಷ್ಟ್ರದಲ್ಲಿ BJP ಕುಂದಿ ಹೋಯಿತು, karnataka ದಲ್ಲಿ DK Shivakumar ಹೊರಗಡೆ ಬಂದರು. ಇದರಿಂದ ಕಾಂಗ್ರೆಸ್ಗೆ ಪುನಶ್ಚೇತನ ಬರ್ತಾ ಇದೆ. ಈಗ ಮತ್ತೆ ನೀವು ಮತ್ತೆ ರಿಲ್ಯಾಕ್ಸ್ ಮೂಡ್ದಲ್ಲಿ ಇರ್ಬೋದು ಅಲ್ವಾ?
ನಮಗೆ ಜಾಮೀನು ಸಿಕ್ಕಿದೆ ಅವರಿಗೆ. ಸೊ ಅವರು ಕೂಡ ನಮ್ಮ ಪಕ್ಷ ಒಂದು ಆಸ್ತಿ ಆಗಿದ್ದಾರೆ, ನಮ್ಮ ಪಕ್ಷಕ್ಕೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಾರೆ. ಬಂದದ್ದು ನಮಗೆಲ್ಲ ಸಂತೋಷ ಆಗಿದೆ. ಸೊ ಮಹಾರಾಷ್ಟ್ರದಲ್ಲಿ BJP ನಿರೀಕ್ಷೆ ಮಟ್ಟದಲ್ಲಿ ಯಶಸ್ವಿ ಸಾಧಿಸಿಲ್ಲ. ಅದು ಒಂದು ಕಡೆ ನಮ್ಗೆ ಭವಿಷ್ಯತ್ತಿನಲ್ಲಿ ನಮಗೆ ಅನುಕೂಲ ಆಗುವ ಸೂಚನೆ. ಅದು
ಸರ್, ಮತ್ತೊಂದು ಪ್ರಮುಖ ಪ್ರಶ್ನೆ, ಈ ಟ್ರಾಫಿಕ್ ಸಮಸ್ಯೆ ತಾತ್ಕಾಲಿಕವಾದರೂ ಸಹಿತ ನೀವು ಯಾವುದೇ ಒಂದು ಆದೇಶ ನೀಡಿ ಜಿಲ್ಲಾಧಿಕಾರಿ ಆಗಲಿ, ಜಿಲ್ಲಾಡಳಿತ, ತಾಲೂಕು ಆಡಳಿತಕ್ಕೆ ಒಂದು ಯಾವುದಾದ್ರೂ ಪೊಲೀಸ್ ಕಾನ್ಸ್ಟೇಬಲನ್ನು ನಿಲ್ಲಿಸಿ ತಾತ್ಕಾಲಿಕವಾಗಿ ಪರಿಹಾರ ಮಾಡ್ಬೋದಲ್ಲ?
ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಾನು ಫಸ್ಟ್ ಟೈಮು ಜನ ಸಮಸ್ಯೆಗಳನ್ನು ಕೇಳಿದ್ದೀವಿ. ಕಳೆದ 2-3 ಸಾರಿ ಬಂದರೂ ಕೂಡ ರಾಜಕೀಯವಾಗಿ ಬಂದಿದ್ದೀವಿ. ಈಗ ಪ್ಯೂರ್ಲಿ ಕೆಲಸದ ಬಗ್ಗೆ ಗಮನ ಹರಿಸಕ್ಕೆ ಬಂದಿದ್ದೇವೆ. ನೀವು ಹೇಳಿದಂಥದ್ದನ್ನು ಕೂಡ ಗಮನದಲ್ಲಿ ಇಡ್ತೀನಿ.
ನಿಮ್ಮ ಮಹತ್ವಪೂರ್ಣವಾದ ಒಂದು ಗೋಕಾಕದಲ್ಲಿ ಕಾಂಗ್ರೆಸ್ ಸಮಾವೇಶ ಯಾವಾಗ?
ಅದು 10 ತಾರೀಕು ಮುಂಚೆ ಮಾಡ್ತೀವಿ, ನವೆಂಬರ್ 10ರೊಳಗೆ. ಯಾಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಆಗೋಕ್ಕಿಂತ ಮುಂಚೆ ಮಾಡ್ತೀವಿ.
ಪ್ರಮುಖ ಯಾರು ಬರೋರು ಸರ್ ಅದಕ್ಕೆ?
ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು ಬರ್ತಾರೆ, ನಮ್ಮ ರಾಜ್ಯದ
ಸ್ಟಾರ್ ಕಂಪೆನರ್ ಕರೆಸ್ತೀರಾ?
ಎಲ್ಲರೂ ಬರ್ತಾರೆ, ನಮ್ಮ ರಾಜ್ಯದ ಎಲ್ಲ ಮುಖಂಡರು ಆ ಸಮಾವೇಶದಲ್ಲಿ ಭಾಗವಹಿಸ್ತಾರೆ.
ನಮಸ್ಕಾರ. ಸತೀಶ್ ಜಾರಕಿಹೊಳಿ ಅವರಿಗೆ ವಂದನೆಗಳೊಂದಿಗೆ ಯೋಚಿಕ. ನಮ್ಮ No. 1 channel ತಾವು ಬಹಳ ಕೂಲಂಕುಷವಾಗಿ ಕುತೂಹಲದಿಂದ ಆಲಿಸಿ ನೋಡಿ ವೀಕ್ಷಕರೇ. ನಮ್ಮ No. 1 channel ಪ್ರತಿ ಹಳ್ಳಿ ಗ್ರಾಮೀಣ ಸುದ್ದಿಗಳಿಗೆ ನಾವು ಬಹಳ ಪ್ರಾಮುಖ್ಯತೆ ಕೊಡ್ತಾ ಇದ್ದೇವೆ. ಇದು ಪ್ರತಿಯೊಂದು ಗ್ರಾಮೀಣ ಸುದ್ದಿಯಾಗಿ ಬೆಳೆಯಲಿ, ಗ್ರಾಮದಿಂದ ದಿಲ್ಲಿವರೆಗೆ ಹೋಗಲಿ ಅನ್ನೋದು ಅಭಿಲಾಷೆ ನಮ್ಮದು. ಅದಕ್ಕೆ ಪ್ರೋತ್ಸಾಹ ಕೊಡೋರು ಯಾರು? ನೀವು. ಅದಕ್ಕೆ ಶಕ್ತಿ ತುಂಬೋರು ಯಾರು? ನೀವು. ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಇದೆಯಲ್ಲ, ಅದಕ್ಕೆ ಆನ್ ಮಾಡಿ. ಆ ಆನ್ ಮಾಡಿದ ತಕ್ಷಣ ನಾವು ದೈನಂದಿನ ಬಿತ್ತರಿಸುವ ಸುದ್ದಿ ನಿಮ್ಮ ಮೊಬೈಲ್ಗೆ ತಕ್ಷಣವಾಗಿ ಬರುತ್ತೆ. ಯಾವುದೇ ಸಂಕೋಚ ಇಲ್ಲದೆ ಆರಾಮವಾಗಿ ತಾವು ಎಲ್ಲ ನಮ್ಮ ಪ್ರಮುಖ ಮೂಲಭೂತ ಸೌಲಭ್ಯಗಳ ಸುದ್ದಿಗಳನ್ನ ತಾವು ವೀಕ್ಷಿಸಬಹುದು. ನಾಳೆ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.